ನಮ್ಮ ಸೊಸೆ ಅಡುಗೆ ಮಾಡಿದ್ದೀನಿ, ನಾಷ್ಟ ಮಾಡೋಕ್ಕೆ ಕೊಡೋಗವ ಅಂದ್ರು ನಮ್ಮ ಮಗ ಎಲ್ಲ. ಅದೇ ನಾನು ತಿಂದಿಲ್ಲ ಇನ್ನು. sm krishna ಅವ್ರು ನೋಡುವ ಅಂತ ಬಂದೆ. ಪಾಪ ನಮ್ಗೆ ತುಂಬ ಇಷ್ಟ. ಅವಾಗೆ ಮಿನಿಸ್ಟರ್ ಆಗಿದ್ರು ಅವರು. ನೋಡೋಣ, ಅವಾಗೆ ರಾಜ್ಕುಮಾರ್ ಇದ್ದಾಗೇನೆ ಮಿನಿಸ್ಟರ್ ಆಗಿದ್ರು ಅವರು. ರಾಜ್ಕುಮಾರ್ ಕರ್ಕೊಬಂದರು ವೀರಪ್ಪ ಕೂಡ ಹಾಕೊಂಡಿದ್ದಾಗ. ಅವಾಗಿಂದ ಗೊತ್ತಿವರು. ಅದಕ್ಕೆ ನೋಡುವ ಅಂತ. <laughs> ನಿಮ್ಮ ಟೀ ಮೊಬೈಲ್ಗೆ ಹಾಕ್ಬಿಡ್ತೀರಾ?
ಕಡಿಕೆ
Apollo medical.
ಅಂತಿಮ ನಮನ ಸಲ್ಲಿಸಬೇಕು. ಆ ಒಂದು ಭಾಗದಲ್ಲಿ ಈಗ
ಸರ್ ಒಂದು ವಾಕ್ರು ಮಾಡೋಣ ಇಲ್ಲಿ. ಸರ್ ಒಂದು ವಾಕ್ರು ಇಲ್ಲಿ.
ಹ್ಮ್ ಹ್ಮ್
ಹಾ, ಮಾಜಿ ಮುಖ್ಯಮಂತ್ರಿ sm krishna ಅವರ ಅಂತಿಮ ದರ್ಶನಕ್ಕೆ ರಾಮನಗರದಲ್ಲಿ ಒಂದು ವ್ಯವಸ್ಥೆ ಆಗಿದೆ. ಸೊ ಸದ್ಯಕ್ಕೆ ನಾವೀಗ ರಾಮನಗರದ ಐಜೂರು ಸರ್ಕಲ್ ನಲ್ಲಿರುವಂತಹ ಈ ಒಂದು ಜಾಗದಲ್ಲಿ ಇದ್ದೀವಿ. ನಾವು ಈಗ ನಾವು ನೋಡ್ತಾ ಇರ್ಬೋದು ರಾಮನಗರದ ಜನತೆ ಮಾಜಿ ಮುಖ್ಯಮಂತ್ರಿಗೆ ಒಂದು ಅಂತಿಮ ಅಂತಿಮ ನಮನ ಸಕಲ ಸಿದ್ಧ ಸಿದ್ಧತೆ ಮಾಡ್ಕೊಂಡಿರುವಂತದ್ದು. ಇನ್ನು ರಾಮನಗರ ಜಿಲ್ಲಾಡಳಿತದಿಂದ ಈ ಒಂದು ಅಂತಿಮ ದರ್ಶನಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡಿಕೊಟ್ಟಿರುವಂತದ್ದು. ಸೊ ಈಗಾಗಲೇ ಒಂದು ಕೆಲವೇ ಸೆಕೆಂಡ್ಗಳಲ್ಲಿ ಒಂದು sm krishna ಅವರ ಪಾರ್ಥಿವ ಶರೀರ ಕೂಡ ಈ ಒಂದು ಸ್ಥಳಕ್ಕೆ ಬರುತ್ತೆ. ಇಲ್ಲಿ ಒಂದು ಐದರಿಂದ ಹತ್ತು ನಿಮಿಷಗಳ ಕಾಲ ಆ ಸಾರ್ವಜನಿಕರಿಗೆ ಪಾರ್ಥಿವ ಶರೀರದ ಅಂತಿಮ ದರ್ಶನಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡಿರುವಂತದ್ದು. ಸದ್ಯಕ್ಕೆ ನಾವು ನೋಡ್ತಾ ಇರ್ಬೋದು ರಾಮನಗರ ಜಿಲ್ಲೆಯಲ್ಲಿ ಅಂದ್ರೆ ಜಿಲ್ಲೆಯೊಳಗೆ ಎಂಟ್ರಿ ಆಗ್ತಿದ್ದಾಗೆ ಬೆಳಗ್ಗೆಯಿಂದ ಒಂದು ಎಲ್ಲ ಏನು ಈ ಒಂದು ರಸ್ತೆಯಲ್ಲಿ ಸಿಗುವಂತಹ ಬಹುತೇಕ ಎಲ್ಲಾ ಗ್ರಾಮದ ಜನರು ಕೂಡ ಮಾಜಿ ಮುಖ್ಯಮಂತ್ರಿಗೆ ಒಂದು ಅಂತಿಮ ನಮನ ಸಲ್ಲಿಸ್ತಾ ಇದ್ದಾರೆ ಅಂತ ಅನ್ಬೋದು. ಏನಕ್ಕೆ so sm krishna ಅವರು ಸಿ ಎಂ ಆಗಿದಂತಹ ಸಂದರ್ಭದಲ್ಲಿ ಸಾಕಷ್ಟು ಕೆಲಸವನ್ನು ಮಾಡಿದ್ದಾರೆ. ಬೆಂಗಳೂರು ಇರ್ಬೋದು ಅಥವಾ ಮೈಸೂರು, ಮಂಡ್ಯ, ರಾಮನಗರ, ಚನ್ನಪಟ್ಟಣ, ಕನಕಪುರ ಈ ಈ ಭಾಗದಲ್ಲೂ ಕೂಡ ಉತ್ತಮವಾದಂತಹ ಒಂದು ಕೆಲಸವನ್ನು ಮಾಡಿದ್ರು. ಸೊ ಅವರ ನೋವು ನಮಗೆಲ್ಲರಿಗೂ ಕೂಡ ತುಂಬಾ ನೋವನ್ನು ಅವ ಅಗಲಿಕೆ ನಮಗೆಲ್ಲರಿಗೂ ಕೂಡ ನೋವನ್ನು ಉಂಟು ಮಾಡಿದೆ ಅನ್ನುವಂಥದ್ದು ಈ ರಾಮನಗರ ಜನರ ಒಂದು ಮಾತಾಗಿರ್ಬೋದು. ಸೊ ಅದಕ್ಕೆ ನಾವು ನೋಡ್ತಾ ಇದ್ದೀವಿ ಐಜೂರು ಸರ್ಕಲ್ ನಲ್ಲಿ ಸೊ ಸಮ್ ಕಂಪ್ಲೀಟ್ ಆಗಿ ರಸ್ತೆಯ ಉದ್ದಗಲಕ್ಕೂ ಕೂಡ ಜನರು ನಿಂತು sm krishna ಅವರ ಒಂದು ಪಾರ್ಥಿವ ಶರೀರಕ್ಕೆ ಅಂತಿಮ ನಮನ ಸಲ್ಲಿಸೋಕೆ ಸಿದ್ಧವಾಗಿದ್ದಾರೆ ಇನ್ನು ಕೆಲವೇ ನಿಮಿಷಗಳಲ್ಲಿ. ಸೊ ಈಗ ಆಲ್ರೆಡಿ ರಾಮನಗರ ಎಂಟ್ರಿ ಆಗಿದೆ. ಇನ್ನು ಇನ್ನು ಐಜೂರು ವೃತ್ತಕ್ಕೆ ಇಲ್ಲಿಗೆ ಬರುತ್ತೆ. ಜಿಲ್ಲಾಡಳಿತ ವ್ಯವಸ್ಥೆ ಮಾಡಿರುವಂತಹ ಒಂದು ಜಾಗದಲ್ಲಿ ಸಾರ್ವಜನಿಕರ ಅಂತಿಮ ದರ್ಶನಕ್ಕೆ ಐದರಿಂದ ಹತ್ತು ನಿಮಿಷಗಳ ಕಾಲ ಒಂದು ಅವಕಾಶ ಮಾಡಿಕೊಟ್ಟಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಮೋಹನ್ ಜೊತೆ ಸತೀಶ್ ಕನಕಪುರ, News eighteen, Ramanagara.